Friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದೆ ನೋಡಿ. ಮೋಸಮ್ ಒಂಥರ ಚೆನ್ನಾಗಿದೆ. ಅತ್ಲ ಬಿಸಿಲು ಅಲ್ಲ, ಅತ್ಲ ಮೋಡನೂ ಅಲ್ಲ, ಬಿಸಿಲು ಬಿಡ್ತಾ ಇದೆ ಈಗ. ಸೊ ನನ್ನ ಮಗ ಮಲಗಿದ್ದಾನೆ. ಅವನಿಗಂತ ಜಾಯಿಕಾಯಿ ಪಲ್ಯ ತೇಯ್ದು ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ನಮ್ಮ ಮನೆಯವ್ರು ಪೂಜೆ ಮಾಡ್ತಿದ್ದಾರೆ. ತಿಂಡಿ ಮಾಡಬೇಕು, ದೋಸೆ, ಆಲೂಗಡ್ಡೆ ಪಲ್ಯ. ಕಾಫಿ ಸಹ ಕುಡ್ದಿಲ್ಲ. ಅವ್ರು ಪೂಜೆ ಮಾಡ್ತಿದ್ದಾರೆ, ಹಾಗೂ ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಈಗ 10 ಗಂಟೆಗೆ ಎತ್ಕೊಂಡಿದ್ದೇನೆ ನೋಡಿ. ತಿಂಡಿ ತಿನ್ನಿಸ್ತಾ ಇದ್ದೀನಿ, ದೋಸೆ. ನಮ್ದು ಆಯ್ತು ಆ್ಯಕ್ಚುಲಿ. ಕಾದು ಕಾದು ನಾವು ಒಂದು 9:45, 10 ಗಂಟೆಗೆ ಮಾಡ್ಕೊಂಡು ತಿಂದ್ವಿ. ಅವನು 10 ಗಂಟೆಗೆ ಎದ್ದ. ನಾನು ತಿಂಡಿ ಹಾಕ್ಕೊಳ್ಳೋಕ್ಕೂ ಅವನು ಎದ್ದ ಅಷ್ಟೇ, ಮತ್ತಿನ್ನೇನಿಲ್ಲ. ತಿನ್ಸೋದೇ ಒಂದು ದೊಡ್ಡ ಕಷ್ಟ ಮಾರ್ರೆ. ಇನ್ನು ಆಲೂಗಡ್ಡೆ ಪಲ್ಯ ಇದನ್ನು ಮುಟ್ಟಲ್ಲ ಅವನು. ಅವನಿಗೆ ಸಪ್ರೇಟ್ ಶ್ರೀಖಂಡ್. ರೇ ತಡೀರಿ, ನೋಡಿ ಅಲ್ಲಿ ಒಂದು ಆಟ ನೋಡಿ ಈಗ ಗಮ್ಮತ್ತಿರ್ತದ ಒಂದೊಂದ್ಸರಿ. ಒಂದು ಆಟ ನೋಡಿ ಈಗ.
ಓಡ್ತವಳಿದ್ದೆ.
ಹೆಂಗ್ ನೇತಾಡ್ತಾ ನೋಡಿ ಮಂಗನ್ ಮರಿ ಥರ. ಸಣ್ಣ ಕದನ್ ಬೇರೆ. ನಿಮ್ಗೆ ಗೊತ್ತಾ, ಇಷ್ಟು ಬಿಲ್ಡಿಂಗಲ್ಲಿ, ಇಷ್ಟು ಮನೇಲಿ ಇವನೇ ಇಷ್ಟು ಬೇಗ ಸೈಕಲ್ ಕಲ್ತಿರೋದು ಅನ್ಸುತ್ತೆ. ಇವನಿಗಿಂತ ದೊಡ್ಡ ದೊಡ್ಡ 7 ವರ್ಷ 6 ವರ್ಷದ ಈಗ ಕಲಿತಿದ್ದಾವೆ. ಕಲ್ತ ಮೇಲೆ ಸೈಕಲ್ ತಗ ಸೈಡಿಗೆ ಇಡಕ್ಕೆ ಶುರು ಮಾಡ್ಯಾನ. ಮುಗೀತು ನನ್ನ ಕೆಲಸನ.
ಸೈಕಲ್ ಅಸ್ಲಿ ಕಲಿಯೋದು ಅದು ಎರಡು ತೆಗಿಬೇಕು ಅವಾಗ.
ಅದು ಹೌದು, ಅದಿನ್ನು ನೆಕ್ಸ್ಟ್ ಅಲ್ಲ.
ಬಾಯಿ ಒರ್ಸ್ಕೊ, ಬಾಯಿ ಒರ್ಸ್ಕೊ.
ಅಬ್ಬಾ, ಹಗುರು ಕದರಲ್ಲ. ಫ್ರೆಂಡ್ಸ್ ನೋಡಿ, ಇಬ್ರು ತಾಯಿ ಮಗ ಸ್ನಾನ ಗೀನ ಮಾಡದೆ ಹೆಂಗಿದೀವಂತ. ಯಾ ಆಪಿ ಆಪಿ ಇಲ್ಲದೆ ಮಾಡಿ ಅವನಿಗೊಂದು ಐರನ್ ಮಾಡೋದು. ಅಯ್ಯೋ ಅಯ್ಯೋ ದೇವ್ರಿ, ಅವ್ನು ಒಂದಿನ ಸುಟ್ಟಾಕ್ತಾನೆ ಕಣ್ರಿ ಅದನ್ನ ಚೇರ್ನ.
ಬೀಳಿಸ್ತೀಯ.
ಇಲ್ಲಿಡು ಇಲ್ಲಿಡು ಇಲ್ಲಿಡು. ಹಾಂ, ನಿಧಾನ ನಿಧಾನ ನಿಧಾನ, ತಂಡ್ರು ಮುಂಡ್ರು ಮಾಡ್ಕೊಂತ.
ಹಾಂ, ಮಾಡು ಮಾಡು.
ಬಿಸಿ ಅಂತೀಯಲ್ಲ.
ಹೇಳಿರಿ ಆ ಕಡೆ. ಮೊಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಟೂ ಟೂ ಟೂ. ಮಾತಾಡ್ಬೇಡ ನನ್ನ ಜೊತೆ, ಮಾತಾಡ್ಬೇಡ ಅಂದ್ರೆ ಏನೋ ಕಾಲೆಲ್ಲ ತಂದಿಡ್ತೀಯಾ? ಸ್ವಸ್ತಿಕ್ನ ಮಾತಾಡ್ಸ್ಬೇಡಿ ಕಣ್ರಿ ಅಷ್ಟೇ. ಅವ್ನು ಬ್ಯಾಡ್ ಬಾಯ್ ಆಗಿದ್ದಾನೆ. ಫ್ರೆಂಡ್ಸ್, ಈಗ ಊಟ ಮಾಡಿ ಈಗ ಸ್ನಾನ ಮಾಡ್ಕೊಬಂದೆ. ನನ್ನ ಮಗ ಮಲಗಿದ್ದಾನೆ, 1:30ಗೆ ಮಲಗ್ದ, ಊಟನೇ ಮಾಡಲಿಲ್ಲ. ಮಾಡಲಿಲ್ಲ ಅನ್ನೋಕ್ಕಿಂತ ನಾನು ಮಾಡಿಸ್ಲಿಲ್ಲ. ಮಾಡಿಸಿದ್ರೆ ಮಾಡ್ತಿತ್ತೇನೋ, ಹಾಗೆ ಮಲಗ್ಬಿಟ್ಟು. ನಾನು ಊಟ ಮಾಡ್ಕೊಂಡು ಈಗ ಸ್ನಾನ ಮಾಡ್ಕೊಂಡು ಈಗ ಬಂದೆ ನೋಡಿ. ಬೆಳಗ್ಗೆಯಿಂದ 2 ಸರಿ ಕರೆಂಟ್ ತೆಗ್ದಿದ್ರು, ಹಾಗಾಗಿ ಸ್ನಾನಕ್ಕೆ ಹೋಗಲಿಲ್ಲ. ಸೆಕೆ ತಡೆಯೋಕ್ಕಾಗಲ್ಲ ಫ್ಯಾನ್ ಇಲ್ಲ ಅಂದರೆ. ಓಕೆ, ಈಗ ಫ್ರೆಶ್ ಆಗಿ ಬಂದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಮನೇಲಿ ಡೆಲ್ಲಿಗೆ ಹೋಗ್ತಾ ಇದ್ದಾರೆ, ಒಂದು 2-3 ದಿವಸಕ್ಕೆ ಇಲ್ಲ ಅವರು. ಸೊ ಬಟ್ಟೆ ಪ್ಯಾಕ್ ಎಲ್ಲ ಮಾಡಿ ಇಟ್ಕೊಂಡಿದ್ದಾರೆ, ಇನ್ನೂ ಹೋಗಿಲ್ಲ, ಈಗ ಹೊರಡ್ತಾರೆ 2-3 ಗಂಟೆ, 3 ಗಂಟೆಗೆ 4 ಗಂಟೆಗೆ ಇದ್ದಾರೆ. ಮೊಬೈಲ್ ನೋಡ್ತಿದ್ದಾರೆ. ಬನ್ನಿ, ದಿನ ಪೂರ್ತಿ ಇದೇ ಕೆಲಸ ಮನೇಲಿದ್ದರೆ. ದಿನ ಪೂರ್ತಿ ಮನೇಲಿದ್ದರೆ ಮೊಬೈಲ್ ನೋಡೋದು, ಇಲ್ಲಾಂದರೆ ನನ್ನ ಜೊತೆ ಜಗಳ ಮಾಡೋದು. ನನ್ನ ಜೊತೆ ಜಗಳ ಮಾಡೋದು, ನಾನು ಅವ್ರ ಜೊತೆ ಜಗಳ ಮಾಡೋದು. ಬನ್ನಿರಿ, ಈಗ ಒಂದು ಸತಿ ವಾರಾಗಿ ಕೋಲ್ಡ್ ವಾರಾಗಿ ಸರಿ ಆಯಿತು. ಇದಾಗ್ತಾನೆ ಇರುತ್ತೆ. ಎಲ್ಲಿಗಾರು ಹೋಗೋದಂತ ಸ್ವಲ್ಪ ಜಾಸ್ತಿನೇ ಆಗುತ್ತಪ್ಪ, ಅದೇನೇನು ಯಾವಾಗಲೂ ಅಷ್ಟೇ. ನಾನೇನು ಹೇಳಿದೆ ಅದನ್ನೇ ಮಾಡ್ತಾಯಿದ್ದಾರೆ. ನೋಡಿದ್ರಾ? ನಾನೇನಾದ್ರು ಸುಳ್ಳು ಹೇಳಿದ್ನಾ? ಮೊಬೈಲೇ ನೋಡ್ತಿದ್ದಾರೆ ತಾನೆ. ನಾನು ಬಿಗ್ ಬಾಸ್ ನೋಡಿಲ್ಲ, ಈಗ ನೋಡ್ಬೇಕು. ಯಾಕೋ ಮೋಡ ಆಗ್ತಿದೆ, ಮೋಡ ಆದಷ್ಟು ಸೆಕೆ ಜಾಸ್ತಿ ಆಗುತ್ತೆ, ಮಳೆನೂ ಬರಲ್ಲ ಅವನ ಅಜ್ಜಿ. ಫ್ರೆಂಡ್ಸ್, ಇವರಪ್ಪ ಈಗ ಹೋಗೇ ಬಿಟ್ರು. ನಾವು ಟಾಟಾ ಮಾಡೋಕ್ಕೂ ಆಗಲಿಲ್ಲ. ಇವ್ನು ನೋಡ್ತಾನಂತ ಕದ್ದು ಓಡೋಗ್ತಾರೆ, ಅಲ್ಲಿ ನೋಡೋ ಸತಿ ರೋಡ್ ದಾಟಿ ಕ್ರಾಸ್ ಮಾಡಿ ಹೋಗಾಗಿದೆ. ಇವ್ನು ನೋಡಿ ಈಗ ಎತ್ಕೊಂಡು ಪಾಪ ಟಾಟಾ ಹೋಗಾಯ್ತು. ಇವ್ನು ನೋಡಿ ಎಂತ ತಿಂತದ. ನಾನಿಲ್ಲಿ ಊಟ ಇಟ್ಕೊ ಬಂದೀನಿ, ಇವನು ಎಂತ ಇಟ್ಕೊಂಡ ನೋಡಿ ಇಲ್ಲಿ. ಇದು ಯಾವುದು ಸ್ನ್ಯಾಕ್ಸಿಗೆ ಹಾಲು ಹಾಕ್ಕೊಂತಾನಪ್ಪ, ಏನೇನು ಟೇಸ್ಟ್ ಕಂಡ್ಕೊಂಡನೋ ಏನು ಆ ದೇವರಿಗೇ ಗೊತ್ತು. ಚೆನ್ನಾಗಿದೆಯಾ? ಚೆನ್ನಾಗಿಲ್ಲ ಅಂದರೂ ಚೆನ್ನಾಗಿದೆ ಅಂತ ನಾವು ಮಾಡ್ಕೊಂಡಿರೋದಲ್ಲ.
Hi friends, good evening. ನೋಡಿ, ನಮ್ಮ ಚೋಟು ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಸುಮಾರು ದಿನ ಆದಮೇಲೆ ಒಂದು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಯಾವಾಗಲೂ ಬಜಾರ್ ಓಪನ್ ಆಗುತ್ತೆ, ಅದು ಮಾರ್ರೆ ಈಗ ಮುಂದೆ ಮಾಡಿದ್ದಾರೆ. ಹಾಂ, ಕರ್ಕ ಅಂತ ಶುರು ಮಾಡ್ದ. ಇಲ್ಲಿ ನೋಡಿ, ನಡೆಯೋದೇ ಇಲ್ಲ, ಒಂದು ಹೆಜ್ಜೆ ನಡೆಯಲ್ಲ. ಒಂದು 2 ನಿಮಿಷ ನಡೆದ ಕರ್ಕ ಅಂತ ಬಂದ. ಎಲ್ಲಿಗೆ ಹೋಗ್ತಿದ್ದೀವಿ ಮಗನೇ ನಾವು? ಮಾರ್ಕೆಟು. ಹೌದಾ? ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗ್ಬಂದ್ವಿ. ಬರ್ತಾ ಬರ್ತಾನೆ ಗಂಟೆ 7:30 7:45 ಆಯಿತು. ಈಗ ನನ್ನ ಮಗ ನಾನೊಂದು ಒಂದು ಜಂಪ್ ಸ್ನಾನ ಮಾಡಬೇಕು, ಅವನು ಮಾಡಬೇಕು. ಮಳೆ ಬಂತು, ತಣ್ಣಗೆ ಜೀವ ನೆನ್ಕಂತ ಬಂದ್ವಿ. ಆದರೆ ಎಲ್ಲೂ ಮಳೆ ಬಂದಿದೆ ಅನ್ನೋ ಒಂದು ಇದೇ ಕಾಣಿಸ್ತಾ ಇಲ್ಲ, ಆ ಥರ ಎಲ್ಲ ಡ್ರೈ ಆಗಿ ಹೋಗಿದೆ. ಅಂದರೆ ಹನಿ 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 ಬರ್ತಾಯಿತ್ತು, ತಂಪಾಯಿತು. ಎಂತ ತರಲಿಲ್ಲ ಮಾರ್ಕೆಟಿಗೆ ಹೋಗಿ. 1 kg ಆಲೂಗೆಡ್ಡೆ, 1/4 kg beans, ಅವನಿಗೊಂದು ಐಸ್ ಕ್ರೀಮ್ ಕೊಡಿಸ್ದೆ. ಆಮೇಲೆ ಅವನು ಇನ್ನೆಂತ ತಿಂದ, ಅದು 10 ರೂಪಾಯಿ ಬರುತ್ತಲ್ಲ, ಬಾಯಲ್ಲಿಟ್ಟರೆ ಕರ್ಗೋಗುತ್ತಲ್ಲ, ಅದು ಹೆಸರು ಎಂಥದೇ ಬರ್ತಾಯಿಲ್ಲ, ಅದು ಕೊಡಿಸ್ದೆ. ನಾನೊಂದೆರಡು ಪ್ಯಾಂಟ್ ತೊಗೊಬಂದೆ, ಒಂದು ವೇಲ್ ತೊಗೊಬಂದೆ. ಇವೆಲ್ಲ ನೋಡಿ ನಮ್ಮ ಮನೆಯವ್ರು ನೋಡಿ ಬೈತಾರೆ. ಇಷ್ಟೇ, ಜಾಸ್ತಿ ಒಂದು 1/4 kg ಅರ್ಧ kg ಪೇರಲೆ ಹಣ್ಣು ತೊಗೊಬಂದೆ ಅಷ್ಟೇ. ಓಕೆ, ಸ್ನಾನ ಮಾಡ್ಕೊಬರ್ತೀನಿ, ಇಲ್ಲ ಕಳ್ಳ ಸ್ನಾನಕ್ಕೆ ಬರಲ್ಲ. ಓಕೆ, ಬಾಯ್ ಫ್ರೆಂಡ್ಸ್. ಊಟ ಎಲ್ಲ ಆಗಿ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಹಸ್ಬೆಂಡ್ ಇಲ್ಲ, ಸೊ ನಾನು ನನ್ನ ಮಗ ಇಬ್ಬರು ನೋಡಿ ಜೋರಾಗಿ ಅಳ್ತಾ ಇದ್ದಾನೆ. ಮಲ್ಗೋಣ ಬಾರ ಅಂದರೆ ಎಲ್ಲ ಬಟ್ಟೆ ಎಲ್ಲ ಕಿತ್ತಾಕ್ತಾ ಇದ್ದಾನೆ. ಅದಕ್ಕೆ ಲೈಟ್ ಆಫ್ ಮಾಡಿ ಬಂದಿದ್ದೀನಿ, ಅದಕ್ಕೆ ಅಳ್ತಾ ಕೂತಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ಬೆಳಗ್ಗೆ ಸಿಗ್ತೀನಿ. Good night. Bore ಮನೇಲಿಲ್ಲ ಅಂದರೆ ನೋಡಿ ಹೊಡೆದವ್ರ ಥರ ಅಳ್ತಿದ್ದಾನೆ. ಹೊಡೆದಿದ್ರೆ ಹೆಂಗೆ ಅಳ್ತಿದ್ನ ಗೊತ್ತಿಲ್ಲ. Okay friends, bye, good night.